Vishwa Bharathi ಚಾನೆಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಬೆಂಗಳೂರಿನ ಯಲಹಂಕದ ದಿನಪತ್ರಿಕೆ ವಿತರಕರಿಂದ ಎನ್ ಎ ಸರ್ಕಲ್ ಕಚೇರಿ ಬಳಿ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಲಾಯಿತು. ಯಲಹಂಕದ ಪ್ರಮುಖ ರಸ್ತೆಗಳಲ್ಲಿ ಕನ್ನಡ ಧ್ವಜಗಳನ್ನೊತ್ತ ಬೈಕ್ ಸವಾರರು ರ್ಯಾಲಿ ನಡೆಸಿದರು. ನಮ್ಮ ನಾಡು, ನಮ್ಮ ನೆಲ, ಜಲ, ಭಾಷೆ, ಇತಿಹಾಸ, ಆಚಾರ ಎಲ್ಲವುಗಳ ಬಗ್ಗೆ, ಕನ್ನಡದ ಅಸ್ಮಿತೆ ಬಗ್ಗೆ, ಕನ್ನಡ ಭಾಷೆ ಮಾತನಾಡ್ತಕ್ಕಂಥ ಜನರ ಏಕೀಕರಣದ ಬಗ್ಗೆ, ನವೆಂಬರ್ ಒಂದರ ಹಬ್ಬದ ಬಗ್ಗೆ ಸವಿಸ್ತಾರವಾಗಿ ಆಗಮಿಸಿದಂಥ ಅತಿಥಿಗಳು ಮಾತನಾಡಿ ಕನ್ನಡ ದಿನಾಚರಣೆಯನ್ನು ಆಚರಿಸ್ತಕ್ಕಂಥ ಅಗತ್ಯತೆಯನ್ನು ಪ್ರಚುರಪಡಿಸಿದರು. ದಿನಪತ್ರಿಕೆ ವಿತರಕರು ಪ್ರತಿದಿನ ಮನೆ ಮನೆಗೆ ದೇಶದ, ರಾಜ್ಯದ, ಪ್ರಪಂಚದ ವಿದ್ಯಮಾನಗಳನ್ನು ದಿನಪತ್ರಿಕೆಗಳ ಮೂಲಕ ತಲುಪಿಸ್ತಕ್ಕಂಥ ಸಂಪರ್ಕ ಕೊಂಡಿಯಾಗಿ ಬೆಳೆಸ್ತಾ ಇದ್ದಾರೆ, ಸಂಪರ್ಕ ಕೊಂಡಿಯಾಗಿದ್ದಾರೆ. ಇಂತಹ ದಿನಪತ್ರಿಕೆ ವಿತರಕರು ಏನು ಯಲಹಂಕದ ಎನ್ ಎ ಸರ್ಕಲ್ ಬಳಿಯ ಕಚೇರಿ ಬಳಿ ಧ್ವಜಾರೋಹಣ ನಡೆಸಿ ಕನ್ನಡತನವನ್ನು ಹಬ್ಬದ ರೂಪದಲ್ಲಿ ಆಚರಿಸಿದರು. ಬನ್ನಿ, ಈ ಎಲ್ಲ ವಿಚಾರಗಳ ಬಗ್ಗೆ ಒಂದು ಸುದ್ದಿ ಇದೆ, ನೋಡೋಣ.
ಪ್ರತಿಯೊಂದು ಆಚರಣೆ ಏನಕ್ಕೆ ಮಾಡೋದಂದ್ರೆ ಇಂದು ಒಗ್ಗೂಡೋಕ್ಕೆ. ನಮ್ಮೊಂದಲ್ಲಿ ಕನ್ನಡದವರೆಲ್ಲ ಒಗ್ಗೂಡಿ ಏನಕ್ಕೆ ಆಚರಣೆ ಮಾಡ್ತಿರೋದು, ಇದೇ ಕಾರಣಕ್ಕೆ ಆಚರಣೆ ಮಾಡೋದು. ನಾವು ಏನು ರಾಜ್ಯೋತ್ಸವ ಮಾಡಲಿ, ದಸರಾ ಮಾಡಲಿ, ಪ್ರತಿಯೊಂದು ಹಿಂದೂ ನಾವು ಏನು ಆಚರಣೆ ಮಾಡ್ತೀರಿ ಒಗ್ಗೂಡಕ್ಕೆ ಮಾಡೋದು. ಗಣಪತಿ ಮಾಡೋದು ಅದೇ, ಎಲ್ಲ ಒಗ್ಗಟ್ಟಾಗಿ ನಾವು ಕನ್ನಡಿಗರು ಹೆಮ್ಮೆ ವಿಷಯವಾಗಿ ಕಾರ್ಯಕ್ರಮ ಮಾಡಬೇಕು. ನವಂಬರ್ ತಿಂಗಳು ಪೂರ್ತಿ ಮಾಡ್ತೀರಿ, ನವಂಬರ್ ಒಂದನೇ ತಾರೀಕು ಮಾಡ್ಬೇಕಂತಿಲ್ಲ, ನವಂಬರ್ ಮೂವತ್ತವರೆಗೂ ಮಾಡ್ತಾನೆ ಇರ್ತೀರಿ ರಾಜ್ಯೋತ್ಸವ. ಆಮೇಲೆ ವರ್ಷ ಪೂರ್ತಿ ಇದೇ ಥರ ರಾಜ್ಯೋತ್ಸವನ, ಕನ್ನಡನ ಬೆಳೆಸೋಣ, ಕನ್ನಡ ಭಾಷೆ ಉಳಿಸೋಣ. ಇನ್ನು ಬೇರೆ ರಾಜ್ಯಕ್ಕೆ ನಮ್ಮ ರಾಜ್ಯ ಒಂದು ಮೈಲುಗಲ್ಲಾಗಬೇಕು. ಯಾಕೆ ಯಾವ ರಾಜ್ಯದಲ್ಲೂ ಈ ಥರ ರಾಜ್ಯೋತ್ಸವ ಆಚರಣೆ ಮಾಡೋದಿಲ್ಲ, ಎಲ್ಲ ಒಂದೇ ಬೆರಳೆಣಿಕೆಯಷ್ಟು ಆಚರಣೆ ಮಾಡ್ತಾರೆ. ನಮ್ಮ ಕರ್ನಾಟಕದಲ್ಲಿ ನಾವು ವಾಸ ಮಾಡ್ತಾರೆ, ನಮ್ಗೆ ಅದೃಷ್ಟ ಇಷ್ಟೊಂದು ವಿಜ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೀರಿ. ಒಂದೊಂದು ಕಡೆನೂ ಒಂದೊಂದು ಏರಿಯಾದಲ್ಲಿ ಇದರಲ್ಲಿ ಆಚರಣೆ ಮಾಡೋದ್ರಲ್ಲಿ ಎತ್ತಿದ ಕೈ ಆಟೋದು ಆಟೋ ಸ್ಟ್ಯಾಂಡವರು ಅವರು ಮಾಡೋ ಆಟೋ ಚಾಲಕರು ಮಾಡೋಷ್ಟು ರಾಜ್ಯೋತ್ಸವ ಅದಕ್ಕೆ ಬೆಲೆ ಕೊಟ್ಟು ಅವತ್ತು ಏನು ಆಟೋಗಳು ಬಾಟ್ಕೊಂಡು ಪ್ರೊಸೆಷನ್ ಮಾಡ್ತಾರಲ್ಲ, ನಾವು ಎಲ್ಲ ಥರನೂ ಮಾಡ್ತಾ ಇದ್ದಾರೆ, ಅವ್ರಿಗೂ ಪ್ರೋತ್ಸಾಹ ಕೊಡೋಣ.
ಆಟೋ ಚಾಲಕರು
ನಾವು ಎಲ್ಲ ಎಲ್ಲ ಕಡೆನೂ ರಾಜ್ಯೋತ್ಸವ ಆಚರಣೆ ಮಾಡಿ ರಾಜ್ಯೋತ್ಸವದ ಬಗ್ಗೆ ತಿಳ್ಕೊಳ್ಳೋಣ, ಯಾಕೆ ರಾಜ್ಯೋತ್ಸವ ಮಾಡ್ತೀರಿ ಅಂತ ಅರ್ಥ ಮಾಡಿಕೊಂಡು ರಾಜ್ಯೋತ್ಸವ ಮಾಡೋಣ, ಕನ್ನಡ ಭಾಷೆ ಬೆಳೆಸೋಣ, ಕನ್ನಡನೇ ಮಾತಾಡೋಣ ಅಂತ ಎರಡು ಮಾತು ಹೇಳ್ತೀನಿ. ಆಮೇಲೆ ಇದು ನಮ್ಮ ಎಪ್ಪತ್ತನೇದರಲ್ಲಿ ಎಪ್ಪತ್ತನೇ ವರ್ಷದಲ್ಲಿ ಇದು ನಮ್ಮ ಯಲಹಂಕ ದಿನಪತ್ರಿಕಾ ವಿತರಕರ ಕಚೇರಿ. ಕರ್ನಾಟಕದಲ್ಲಿ ಕನ್ನಡ ರಾಜ್ಯೋತ್ಸವ ಹೆಂಗೋ ಕರ್ನಾಟಕದಲ್ಲಿ ಮೊದಲನೇ ಬಾರಿಗೆ ದಿನಪತ್ರಿಕೆ ವಿತರಕರಿಗೆ ಒಂದು ಆಫೀಸ್ ಕಟ್ಕೊಟ್ಟು ಮೊದಲನೇ ಬಾರಿಗೆ ಇಡೀ ಇದರಲ್ಲಿ ನಾವೇ ಪತ್ರಿಕಾ ವಿತರಕರು ಅನ್ನೋದ್ರಲ್ಲಿ ನಮ್ಮ ಎಸ್ ಆರ್ ವಿಶ್ವನಾಥ್ ಅವರು ನಾವು ಯಾವತ್ತೂ ಮರೆಯಲ್ಲ.
ಸಹಕಾರ,
ಯಾಕಂದರೆ ಎಸ್ ಆರ್ ವಿಶ್ವನಾಥ್ ಅವ್ರನ್ನ ಅವರು ಇವತ್ತು ಕಾರಣಾಂತರದಿಂದ ಬಂದಿಲ್ಲ ಅಷ್ಟೇ. ಸರಿ, ಫ್ಲಾಗ್ ಹಾಸ್ಟಿಂಗ್ಗೆ ನಮ್ಮ ಶಾಸಕರೇ ಮಾಡಬೇಕಾಗಿತ್ತು, ಕಾರಣಾಂತರದಿಂದ ಬಂದಿಲ್ಲ, ಕಾರ್ಯಕ್ರಮ ನಿಲ್ಲಿಸ್ಬೇಡಿ ಮಾಡಿ ಅಂತ ಒಂದು ಫೋನ್ ಮೂಲಕ ತಿಳಿಸಿದ್ದಾರೆ. ಅದಕ್ಕೋಸ್ಕರ ಅವ್ರ ಕಾರ್ಯಕ್ರಮ ಮಾಡ್ತಿದ್ದಾರೆ. ಇವತ್ತು ನಾವು ಏನು ವಾಸ ಇದ್ದೀರಿ ಆಫೀಸು, ಅವರು ಒಂದು ನಮಗೆ ಕೊಟ್ಟಂಥ ಬೆಲೆ. ನಾವು ಇವತ್ತು ನಾವು ದಿನಪತ್ರಿಕೆ ವಿತರಕರು ಯಲಹಂಕದಲ್ಲೆಲ್ಲ ಎಲ್ಲ ಕಡೆ ನಾವು ಯಾಕೆ ಹೆಸರಾಗಿದ್ದೀರ ಅಂದರೆ ನಮ್ಮನ್ನ ಮೇಲೆತ್ತಿದ್ದೆ ನಮ್ಮ ಶಾಸಕರು. ಯಾಕಂದರೆ ಎಲ್ಲ ದಿನಪತ್ರಿಕೆ ವಿತರಕರನ್ನ ಇದೇ ಇಪ್ಪತ್ತು ವರ್ಷ ಮುಂಚೆ ನಾವು ದಿನಪತ್ರಿಕೆ ಹಾಕೋರು ಅಂತ ಹೇಳ್ತಾ ಇರಲಿಲ್ಲ, ದಿನಪತ್ರಿಕೆ ಆಯೋರು ಅಂತ ಹೇಳ್ತಾ ಇದ್ದೆ. ನಾನು ವಾಲಂಟಿಯರ್ಗೆ ಅನುಭವ ಹೇಳ್ತೀನಿ, ದಿನಪತ್ರಿಕೆ ಆಯೋರು ಇವರು ಅಂತ, ಪತ್ರಿಕೆ ಆಯೋರು ಪತ್ರಿಕೆ ಹಾಕೋರು ಅಂತ ಹೇಳ್ತಾ ಇರಲಿಲ್ಲ ಒಂದು ಇಪ್ಪತ್ತು ವರ್ಷ ಮುಂಚೆ. ಕ್ರಮೇಣ ಅವ್ರು ಬಂದಮೇಲೆ ನಮ್ಮ ಪತ್ರಿಕೆ ವಿತರಕರನ್ನು ಗುರುತಿಸ್ತಾರೆ, ಬೆಲೆ ಕೊಡ್ತಾರೆ ಅಂದರೆ ನಮ್ಮ ಶಾಸಕರೇ ಕಾರಣ ಎಸ್ ಆರ್ ವಿಶ್ವನಾಥ್ ಅವ್ರು ಇರಲಿ ಇಲ್ದಿರಲಿ ಅವ್ರು ಮಾಡಿರೋ ಸೇವೆ ನಾವು ಯಾವತ್ತೂ ಪತ್ರಿಕೆ ವಿತರಕರು ಮರೆಯಲ್ಲ.
ದಿನಪತ್ರಿಕೆ ವಿತರಣಾ ಸಂಘ ಯಲಹಂಕ ಇವತ್ತು ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವನ ಆಚರಣೆ ಮಾಡ್ತಾ ಇದ್ದೀರಾ. ತಮ್ಮೆಲ್ರಿಗೂ ಮೊದಲನೇದಾಗಿ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸಿ ನಿಮ್ಮೆಲ್ಲರಿಗೂ ನಾನು ಧನ್ಯವಾದ ಮೊದಲನೇದಾಗಿ ತಿಳಿಸ್ತಾ ಇದ್ದೀನಿ. ಇವತ್ತು ಕರ್ನಾಟಕದಲ್ಲಿ ನಾವು ಹುಟ್ಟಿರೋದೇ ನಮ್ಮ ಪುಣ್ಯ ಮತ್ತು ಸೌಭಾಗ್ಯ ಅಂತ ನಾವು ಇವತ್ತು ಹೇಳ್ಬೋದು. ಇವತ್ತು ಅಖಂಡ ಭಾರತ, ನಮ್ಮದು ಏನು ಅಖಂಡ ಭಾರತ ಇತ್ತು, ಈ ಭಾರತ ಸ್ವತಂತ್ರ ಆದ ನಂತರ ಭಾಷಾವಾರು ಏನು ಭಾಷೆಗಳನ್ನು ಮಾಡ್ತೀರಿ ಅದರ ಆಧಾರದ ಮೇಲೆ ರಾಜ್ಯಗಳಾಗಿ ವಿಂಗಡಣೆ ಆಗ್ತದೆ. ಅದರಲ್ಲಿ ಮೊದಲನೇದಾಗಿ ನಮ್ದು ಮೈಸೂರು ರಾಜ್ಯ ಅಂತೇಳಿ ನಾವು ಇವತ್ತೇನು ಕರ್ನಾಟಕ ಇದೆ ಇದನ್ನ ಮೈಸೂರು ರಾಜ್ಯ ಅಂತೇಳಿ ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದನೇ ತಾರೀಕು ಮೈಸೂರು ರಾಜ್ಯವಾಗಿ ಇದು ಉದಯ ಆಗುತ್ತೆ. ತದನಂತರ ವೆಂಕಟರಮಣವ್ರು ಇರ್ಬೋದು, ಸುಮಾರು ಜನ ನಮ್ಮ ಕನ್ನಡದ ಬಗ್ಗೆ ಕಳಕಳಿ ಇರೋರು ಇರುವಂತಹ ವ್ಯಕ್ತಿಗಳು ಏನು ಮೈಸೂರು ಭಾಗ್ಯ ಭಾಗ ಅನ್ನೋದು ಒಂದು ಪ್ರಾಂತ್ಯ ಆಗುತ್ತೆ, ಇದಕ್ಕೆ ಒಂದು ಒಳ್ಳೆಯ ಒಂದು ಹೆಸರನ್ನ ಕೊಡ್ಬೇಕಂತೇಳಿ ಎಲ್ಲರ ಒಂದು ಸಮ್ಮುಖದಲ್ಲಿ ನಮಗೆ ಸಾವಿರದ ಒಂಬೈನೂರ ಎಪ್ಪತ್ಮೂರು ನವೆಂಬರ್ ಒಂದನೇ ತಾರೀಕು ಕರ್ನಾಟಕ ಅಂತೇಳಿ ನಾಮಕರಣವನ್ನ ಮಾಡಿ ಮರುನಾಮಕರಣವನ್ನ ಮಾಡಿ ನಾವು ನಿರಂತರವಾಗಿ ನವೆಂಬರ್ ಒಂದನೇ ತಾರೀಕಿಂದ ನಾವು ಕನ್ನಡ ರಾಜ್ಯೋತ್ಸವನ್ನ ಆಚರಣೆ ಮಾಡ್ಕೊಂಡ್ ಬರ್ತಾ ಇದ್ದೀವಿ.
ಮರುನಾಮಕರಣ.
ಇವತ್ತು ನಾವು ಈ ಭೂಮಿಯಲ್ಲಿ ಹುಟ್ಟಿದ್ದೀರಿ, ನಾವು ಬಹಳಷ್ಟು ಕರ್ಮಗಳನ್ನ ಈ ಭೂಮಿಗೆ ಮಾಡ್ತೀರಿ. ಯಾಕಂದ್ರೆ ಭೂಮಿ ಅಂದ್ರೆ ನಮಗೆ ತಾಯಿ ಇದ್ದಾಗೆ. ಇವತ್ತು ನಾವು ಸೇವಿಸುವಂತಹ ಆಹಾರ ಭೂಮಿಯಿಂದ ಬರ್ತದೆ. ಇವತ್ತು ನಾವು ಕುಡಿಯುವಂತ ನೀರು ಕಾವೇರಿ ಇರ್ಬೋದು, ಸುಮಾರು ನದಿಗಳು ಈ ಭೂಮಿಯಲ್ಲಿ ಹರಿದು ಇವತ್ತು ಆ ನೀರನ್ನ ಕುಡಿದು ಇವತ್ತು ನಾವು ಜೀವನ ವಾಸಿಸ್ತಾ ಇದ್ದೀರಿ. ಇವತ್ತು ನಮಗೆ ಬದುಕೇನಾನ ಕೊಟ್ಟಿದ್ರೆ ಅದು ಈ ಭೂಮಿ ತಾಯಿ ಅಂತ ಮೊದಲನೇದಾಗಿ ನಾವು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಇವತ್ತು ಬಹಳಷ್ಟು ಭೂಮಿಗೆ ನಾವು ಎಲ್ಲಾ ರೀತಿಯ ಭಾರವನ್ನ ಹಾಕ್ತೀರಿ, ದೊಡ್ಡ ದೊಡ್ಡ ಅಂತಸ್ತ ಮನೆಗಳ ಮನೆಗಳ ಕಟ್ತೀರಿ, ಪರಿಸರವನ್ನ ಹಾಳು ಮಾಡ್ತೀರಿ, ಮರವನ್ನ ಕೆಡ್ತಾ ಇರಿ. ಈ ರೀತಿಯ ಬಹಳಷ್ಟು ಈ ಭೂಮಿಗೆ ನಾವು ನಮ್ಮಿಂದ ಕಷ್ಟನೇ ಕೊಡ್ತೀರಿ. ಆದ್ರೂ ಸಹ ನಮ್ಮನ್ನ ಒತ್ಕೊಂಡು ಇವತ್ತು ಈ ತಾಯಿ ನಮಗೆ ಎಲ್ಲ ಪ್ರೀತಿಯನ್ನೇ ಕೊಡ್ತಾ ಇದೆ.
ನಮ್ಮ ನಾಡು ನಮ್ಮ ಹಬ್ಬ ಅಂತ ರಾಜ್ಯೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ತುಂಬ ಹೃದಯದ ಧನ್ಯವಾದಗಳು ನಮ್ಮ ಪತ್ರಿಕಾ ವಿತರಕರ ಸಂಘದಕ್ಕೆ. ಯಾಕೆ ಅಂದರೆ ನಾವು ಮನೆಗಳಲ್ಲಿ ನಮ್ಮ ಯುಗಾದಿ, ಸಂಕ್ರಾಂತಿ ಈ ಥರ ಹಬ್ಬಗಳನ್ನೇ ಆಚರಣೆ ಮಾಡ್ತೀವಿ. ಆದರೆ ನಮ್ಮ ನಾಡಿನ ಹಬ್ಬನ ಇಷ್ಟು ವಿಜೃಂಭಣೆಯಿಂದ ಎಲ್ಲರೂ ಆಚರಣೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನೀವೆಲ್ಲರೂ ಈ ಒಂದು ನಮ್ಮ ನಾಡಿನ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ರಿ, ಅದಕ್ಕೆ ನಿಮ್ಮೆಲ್ಲರಿಗೂ ಹೃದಯಪೂರ್ವಕವಾದಂತಹ ಧನ್ಯವಾದಗಳು. ಹಾಗೇನೆ ನಮ್ಮ ಒಂದೇ ಒಂದು ರಾಜ್ಯಕ್ಕೆ ಮಾತ್ರ ಈ ಕನ್ನಡದ ಬಾವುಟ ಇರೋದು, ಬೇರೆ ಯಾವುದೇ ರಾಜ್ಯಗಳಿಗೆ ಈ ಒಂದು ಬಾವುಟ ಇಲ್ಲ ಭಾಷೆಗೋಸ್ಕರವಾಗಿ. ಅದು ನಮ್ಮಯ ಹೆಮ್ಮೆ. ನಮ್ಮ ಯಾವುದೇ ವ್ಯವಹಾರದ ಭಾಷೆಗಳಿರ್ಬೋದು, ಆದರೆ ನಮಗೆ ಕನ್ನಡದ ಮೇಲೆ ತುಂಬ ಅಭಿಮಾನ ಇರಬೇಕು. ನೀವು ವ್ಯವಹಾರಿಕವಾಗಿ ಯಾವುದೇ ಭಾಷೆಗಳನ್ನ ಬಳಸಿದ್ರು ಕೂಡ ಕನ್ನಡನ ಬೆಳೆಸ್ಬೇಕು, ಕನ್ನಡನ ಉಳಿಸ್ಬೇಕು. ನೀವೆಲ್ಲರ ಯುವ ಪೀಳಿಗೆ ಮೇಲೆ ಈ ಜವಾಬ್ದಾರಿ ಇದೆ. ನಾವೆಲ್ಲರೂ ಸೇರಿ ಕನ್ನಡನ ಕಟ್ಟೋಣ, ಕನ್ನಡನ ಉಳಿಸೋಣ.
ಆ ಎಲ್ಲರಿಗೂ ಕನ್ನಡ ಹಬ್ಬದ ಶುಭಾಶಯಗಳು. ನಾವು ಕನ್ನಡಿಗರು ಎಷ್ಟು ಹೃದಯವಂತರಂದ್ರೆ ಎಲ್ಲಾ ಭಾಷೆನೂ ಪ್ರೀತಿಸ್ತೀವಿ. ಇಲ್ಲಿ ಬರೋ ಎಲ್ಲಾ ಜನರನ್ನು ನಮ್ಮ ಜನ ಅಂತ ನಾವು ಪ್ರೀತಿಯಿಂದ ಅವನ್ನು ಬೆಳೆಸ್ತೀವಿ, ನಾವು ಬೆಳಿತೀವಿ. ಇಲ್ಲಿರೋ ಪ್ರ ಪತ್ರಕರ್ತರಲ್ಲಿ ಬೇರೆ ಭಾಷೆಗಳಿದ್ದಾರೆ, ಆದ್ರೆ ಇವತ್ತು ಎಲ್ಲಾರು ಒಟ್ಟುಗೂಡ್ಕೊಂಡು ಇದು ನಮ್ಮ ಭಾಷೆ, ನಾವೆಲ್ಲರೂ ಒಂದು ಅಂತ ನಿಂತ್ಕೊಂಡಿದ್ದೀರಲ್ಲ, ಅದ್ ನಿಜ ನಾನು ತುಂಬಾ ಹೃದಯ ತುಂಬಾ ನಾನು ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತೀನಿ. ಅದರಲ್ಲಿ ನಮ್ಮ ಸತೀಶ್ ಅವರಂತೂ ಕನ್ನಡದ ಅಭಿಮಾನಿ. ನವೆಂಬರ್ ಆಯ್ತು ಅಂದ್ರೆ ಆ ಬಾವುಟನ ಮನೆ ಮೇಲೆ ಆ ಕಡೆ ಈ ಕಡೆ ಎಲ್ಲಾ ಕಡೆನೂ ಅವರು ಅಷ್ಟು ಪ್ರೀತಿ, ಕನ್ನಡಿಗರು ಕನ್ನಡ ಭಾಷೆ ಅಂದ್ರೆ ಅಷ್ಟು ಪ್ರೀತಿ. ಆ ಅದನ್ನೇ ನಾವು ಉಳಿಸ್ಕೊಂಡು, ಅಂದ್ರೆ ನಮ್ ನಮ್ ಫ್ಯಾಮಿಲಿ ಆಗಿ ನಾನು ನನ್ನ ಮಗ ಆಗ್ಲಿ, ಶಿಕ್ಷಕಿಯಾಗಿ ನಾನು ಕೂಡ, ನಾನು ಇಂಗ್ಲಿಷ್ ಸಂಸ್ಥೆಯಲ್ಲಿ ನಾನು ವರ್ಕ್ ಮಾಡ್ಬೋದು, ಆದ್ರೂ ನಾನು ಕನ್ನಡ ಬಗ್ಗೆ ತುಂಬಾ ಹೆಮ್ಮೆ ಪಡ್ತೀನಿ, ಮಕ್ಳಿಗೂ ಹೇಳ್ತಾ ಇರ್ತೀನಿ. ಈಗ ಕೂಡ ನಾವು ಕನ್ನಡ ರಾಜ್ಯೋತ್ಸವನ ವಿಜೃಂಭಣೆಯಿಂದ ಪಿ ಯು ಸಿ ಮಕ್ಕಳಿಂದ ನಾವು ತುಂಬಾ ಚೆನ್ನಾಗಿ ಈ ದಿನವನ್ನು ಆಚರಿಸಿ, ಇದೇ ಸಲುವಾಗಿ ಎಲ್ಲ ಬೇರೆ ಬೇರೆ ಚಿಕ್ಕ ವರ್ಗಗಳಿಗೆ ಅವ್ರಿಗೂ ಕೂಡ ಹೆಲ್ಪ್ ಮಾಡಿದ್ರು. ಅಂದ್ರೆ ಇಲ್ಲಿರೋ ಸಣ್ಣ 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 ಮಕ್ಕಳು ಕನ್ನಡವನ್ನು ಪ್ರೀತಿಸಿ, ಕನ್ನಡವನ್ನು ಮಾತಾಡೋಣ, ಕನ್ನಡವನ್ನು ಬೆಳೆಸೋಣ. ಜೈ ಕನ್ನಡ.
ನೀವಿನ್ನು at Vishwabharati twenty four ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋ ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.